ಶಹಾಪುರ ತಾಲೂಕಿನ ಚಟ್ನಳ್ಳಿ ಗ್ರಾಮದಲ್ಲಿ ಶ್ರೀ ಕೋಟಿ ಬಸವೇಶ್ವರರ ರಥೋತ್ಸವವು ಸಾವಿರಾರು ಭಕ್ತರ ಮಧ್ಯೆ ಅದ್ದೂರಿಯಾಗಿ ನಡೆಯಿತು. ಸಾವಿರಾರು ಭಕ್ತರ ಮಧ್ಯೆ ಸಂಭ್ರಮದ ಜಾತ್ರಾ ಮಹೋತ್ಸವ. ಅಭಿನವ ಮಹಾಂತ ಶ್ರೀ ಸಾರಥ್ಯ ಶ್ರೀ ಕೋಟಿ ಬಸವೇಶ್ವರರ ಅದ್ದೂರಿ ರಥೋತ್ಸವ. ಶಹಾಪುರ ತಾಲೂಕಿನ ಚಟ್ನಳ್ಳಿ ಗ್ರಾಮದಲ್ಲಿ ಶನಿವಾರ ಶ್ರೀ ಕೋಟಿ ಬಸವೇಶ್ವರರ ರಥೋತ್ಸವ ಅತ್ಯಂತ ಸಂಭ್ರಮದಿಂದ ಜರುಗಿತು. ಸಂಜೆ ಆರು ಮೂವತ್ತಕ್ಕೆ ರಥಕ್ಕೆ ಶ್ರೀ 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 ಅಭಿನವ ಮಹಾಂತ ಶಿವಾಚಾರ್ಯರು ಹಿರೇಮಠ ಸ್ವಾಮಿಗಳು ಚಾಲನೆ ನೀಡಿದ್ರು. ಜಾತ್ರೆ ನಿಮಿತ್ತ ದೇವಸ್ಥಾನದ ಆವರಣ ಭಕ್ತರಿಂದ ಗಿಜಿಗುಡುತ್ತಿತ್ತು. ಸುತ್ತಮುತ್ತಲಿನ ಸಾವಿರಾರು ಭಕ್ತ ಸಮೂಹದ ಮಧ್ಯೆ ನಡೆದ ರಥೋತ್ಸವ ಆರಂಭಗೊಳ್ಳುತ್ತಿದ್ದಂತೆ ಶ್ರೀ ಕೋಟಿ ಬಸವೇಶ್ವರ ಮಹಾರಾಜ್ ಕಿ ಜೈ ಎಂಬ ಜೈ ಘೋಷಗಳು ಮೊಳಗಿದ್ವು. ಭಕ್ತರು ರಥದ ಮೇಲೆ ಕಾರಿಕ, ಉತ್ತತ್ತಿ, ಬಾಳೆಹಣ್ಣು ಎಸೆದು ಕೃತಾರ್ಥರಾದ್ರು. ದೋರನಹಳ್ಳಿ ಹಿರೇಮಠದ ಪೀಠಾಧಿಪತಿ ಶ್ರೀ ಅಭಿನವ ಮಹಾಂತ ಶಿವಾಚಾರ್ಯರು ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಜರುಗಿದ್ವು. ಬೆಳಗ್ಗೆ ಶ್ರೀ ಕೋಟಿ ಬಸವೇಶ್ವರ ದೇವಸ್ಥಾನದಲ್ಲಿ ಶ್ರೀ ಕೋಟಿ ಬಸವೇಶ್ವರರ ಗದ್ದುಗೆಗೆ ರುದ್ರಾಭಿಷೇಕ, ವಿಶೇಷ ಪೂಜೆ ನಡೆಯಿತು. ಸಾಯಂಕಾಲ ಪುರುವಂತಿಕೆ ಸೇವೆ, ತನಾರತಿ ಉತ್ಸವ ನಡೆಯಿತು. ಕಳೆದೊಂದು ಒಂಬತ್ತು ದಿನದಿಂದ ದೇವಸ್ಥಾನದಲ್ಲಿ ಪ್ರತಿನಿತ್ಯ ರಾತ್ರಿ ಎಂಟಕ್ಕೆ ಎಡೆಯೂರು ಸಿದ್ದಲಿಂಗೇಶ್ವರರ ಪುರಾಣ ಮತ್ತು ದಾಸೋಹ ನಡೆದಿತ್ತು. ಶುಕ್ರವಾರ ರಾತ್ರಿ ದೇವಸ್ಥಾನದಲ್ಲಿ ವಿವಿಧ ಮಠಾಧೀಶರಿಂದ ಧರ್ಮಸಭೆ ನಡೆಯಿತು. ರಥೋತ್ಸವದ ನಂತರ ಶ್ರೀ ಗವಿಸಿದ್ದೇಶ್ವರ ಸಾಂಸ್ಕೃತಿಕ ನಾಟ್ಯ ಸಂಘ ಹಿರೇಬಗನಾಳ ಇವರಿಂದ ಕೊಪ್ಪಳದ ಶ್ರೀ ಗವಿ ಸಿದ್ದೇಶ್ವರರ ಮಹಾತ್ಮೆ ನಾಟಕ ಪ್ರದರ್ಶನಗೊಂಡಿತು. ಗಮನ ಸೆಳೆದ ಮದ್ದು ಸುಡುವ ಪ್ರದರ್ಶನ. ಭಕ್ತರು ಮದ್ದು ಸುಡುವ ಪ್ರದರ್ಶನ ನಡೆಸುವುದು ಕಾರ್ಯಕ್ರಮದ ಆಕರ್ಷಣೆಯ ಕೇಂದ್ರಬಿಂದು. ರಥೋತ್ಸವಕ್ಕೂ ಮುನ್ನ ದೇವಸ್ಥಾನದ ಆವರಣದಲ್ಲಿ ಮದ್ದು ಸುಡಲಾಗುತ್ತದೆ. ಸಾವಿರಾರು ಯುವಕರು ಇದನ್ನ ಕಣ್ತುಂಬಿಸಿಕೊಂಡು ಖುಷಿಪಟ್ರು. ಇಂದು ಜಾತ್ರೆಯ ನಿಮಿತ್ತ ಜಟ್ಟಿಗಳಿಂದ ಕುಸ್ತಿ ಮತ್ತು ಮರಳಿನ ಚೀಲ ಎತ್ತುವ ಸ್ಪರ್ಧೆ ನಡೆಸಲಾಗುತ್ತಿದೆ. ಈ ಸ್ಪರ್ಧೆಯಲ್ಲಿ ವಿವಿಧ ಗ್ರಾಮದಿಂದ ಆಗಮಿಸಿ ಭಾಗವಹಿಸಲಿದ್ದಾರೆ.